ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿ ಮಿತ್ರರಿಗೆ education dot in YouTube channel ನಿಮಗೆ ಸ್ವಾಗತ ಅಂತ ಹೇಳ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ನಾವು ಹತ್ತನೇ ತರಗತಿಯ ವಿಜ್ಞಾನ ವಿಷಯದಲ್ಲಿ ಬರ್ತಕ್ಕಂತಹ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅಧ್ಯಾಯದ ಮೇಲೆ ಇವತ್ತಿನ ಸಂಚಿಕೆಯನ್ನು ನೋಡೋಣ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಇದು ಒಂದು ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ಇಟ್ಕೊಂಡು ಒಂದು ಇಂಪಾರ್ಟೆಂಟ್ ಅಧ್ಯಾಯ ಆಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕಾಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ರಾಸಾಯನಿಕ ಕ್ರಿಯೆಗಳು ಮತ್ತು ಅದರ ಸಮೀಕರಣಗಳ ಬಗ್ಗೆ ತಿಳ್ಕೊಳ್ಳೋದಾದರೆ, ಮೊದಲಿಗೆ ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ರಾಸಾಯನಿಕ ಕ್ರಿಯೆ ಅಂತಂದ್ರೆ ಏನು ಅನ್ನೋದನ್ನು ಮೊದಲಿಗೆ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ರಾಸಾಯನಿಕ ಕ್ರಿಯೆ ಅಂತಂದ್ರೆ ಯಾವುದಾದ್ರೂ ಒಂದು ರಾಸಾಯನಿಕ ಕ್ರಿಯೆ ಒಳಪಟ್ಟಿತ್ತು, ಯಾವುದಾದ್ರೂ ಧಾತುಗಳು ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಿದ್ವು ಅಂತಂದರೆ ಅವುಗಳಲ್ಲಿ ಬದಲಾವಣೆಯನ್ನು ಆ ಆಯಾ ಧಾತುಗಳಲ್ಲಿ ಅಥವಾ ಆಯಾ ವಸ್ತುಗಳಲ್ಲಿ ಏನಾಗಿರಬೇಕು ಅಂತಂದರೆ ರಾಸಾಯನಿಕ ಬದಲಾವಣೆ ಉಂಟು ಮಾಡುವಂತಹ ಕ್ರಿಯೆಗೆ ನಾವು ಏನಂತ ಕರಿತೀವಿ ಅಂತಂದರೆ ರಾಸಾಯನಿಕ ಕ್ರಿಯೆ ಅಂತ ಕರಿತೀವಿ. ಯಾವುದಾದ್ರೂ ಒಂದು ವಸ್ತು ಅಥವಾ ಧಾತುಗಳು ರಾಸಾಯನಿಕ ಕ್ರಿಯೆಯಲ್ಲಿ ಒಳಪಟ್ಟು ಅಂತಂದರೆ ಅವುಗಳಲ್ಲಿ ರಾಸಾಯನಿಕ ಬದಲಾವಣೆಗಳಾಗಿರಬೇಕು. ಅಂದಾಗ ಮಾತ್ರ ಅಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದಾಗಿದೆ. ವಸ್ತುವಿನ ರಾಸಾಯನಿಕ ಬದಲಾವಣೆಯನ್ನು ಉಂಟು ಮಾಡುವ ಕ್ರಿಯೆಗೆ ನಾವು ರಾಸಾಯನಿಕ ಕ್ರಿಯೆ ಅಂತಂದ್ವಿ ಅಂತಂದ್ರೆ, ಈ ಕ್ರಿಯೆ ಜರುಗಿದ್ದಾಗ ಪ್ರಾರಂಭದಲ್ಲಿದ್ದ ವಸ್ತುವಿನ ಸ್ವಭಾವ ಬದಲಾಗಿ ಹೊಸ ವಸ್ತು ಉಂಟಾಗ್ತದೆ. ಯಾವುದಾದ್ರೂ ಒಂದು ಧಾತುಗಳು ಅಥವಾ ಯಾವುದಾದ್ರೂ ಒಂದು ವಸ್ತುಗಳು ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಿದ್ದಾವ ಅಂತ ಅನ್ನೋದಾದರೆ ಏನಾಗಿರ್ತಾವ ಅಂತಂದರೆ, ಪ್ರಾರಂಭದಲ್ಲಿ ಇರ್ತಕ್ಕಂಥ ಅದರ ವಸ್ತುವಿನ ಸ್ವಭಾವ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟ ನಂತರ ಆ ವಸ್ತುವಿನ ಸ್ವಭಾವ ಬೇರೆ ಬೇರೆ ಆಗಿರ್ತದೆ, ಹೊಸ ವಸ್ತು ಉಂಟಾಗಿರ್ತದೆ ಅನ್ನುವಂಥದ್ದನ್ನು ನಾವು ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ರಾಸಾಯನಿಕ ಕ್ರಿಯೆ ಯಾವುದಾದ್ರೂ ಒಂದು ವಸ್ತುಗಳಲ್ಲಿ ನಾವು ರಾಸಾಯನಿಕ ಕ್ರಿಯೆ ನಡೆದಿದ್ದೇ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗಿದ್ದರೆ ಅವುಗಳಲ್ಲಿ ನಾವು ಕೆಳಗಿನ ವೀಕ್ಷಣೆಗಳನ್ನು ಕೂಡ ಅರ್ಥ ಮಾಡಿಕೊಳ್ಬೇಕಾಗಿರ್ತದೆ. ಯಾವುದಾದ್ರೂ ಒಂದು ಧಾತುಗಳಲ್ಲಿ ಏನಾದರೂ ರಾಸಾಯನಿಕ ಕ್ರಿಯೆ ನಡೆದಿದೆ, ಯಾವುದಾದ್ರೂ ವಸ್ತುಗಳ ಮಧ್ಯೆ ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದ್ದರೆ, if in case ರಾಸಾಯನಿಕ ಕ್ರಿಯೆ ನಡೆದಿದೆ ಅಂತಂದ್ರೆ ಆ ವಸ್ತುಗಳಲ್ಲಿ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಂಥ ವಸ್ತುಗಳಲ್ಲಿ ಏನಾಗಿರಬೇಕು, ಅವುಗಳ ಸ್ಥಿತಿಯಲ್ಲಿ ಬದಲಾವಣೆಯನ್ನು ನಾವು ಕಾಣಬೇಕು. ಅಂದಾಗ ಮಾತ್ರ ನಾವು ರಾಸಾಯನಿಕ ಕ್ರಿಯೆ ಆ ವಸ್ತುಗಳಲ್ಲಿ ನಡೆದಿದೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದಾಗಿದೆ. ನಾವು ಏನು ಮೊದಲಿಗೆ ಏನು ನೋಡ್ಬೋದು ಅಂತಂದರೆ, ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದಾದರೆ ಅವುಗಳ ಸ್ಥಿತಿಯಲ್ಲಿ ಬದಲಾವಣೆ ಆಗಬೇಕು. ಉದಾಹರಣೆಗೆ ನಾವು ನೋಡೋದಾದರೆ, ಇಲ್ಲಿ ಉದಾಹರಣೆಯನ್ನು ನಾವು ನೋಡೋದಾದರೆ, ಬೆಳ್ಳಿಯ ನೈಟ್ರೇಟ್ ದ್ರಾವಣ, ಇಲ್ಲಿ ಏನಾಗಿದೆ, ಬೆಳ್ಳಿಯ ನೈಟ್ರೇಟ್ ದ್ರಾವಣ ಪೊಟ್ಯಾಷಿಯಂ ಅಯೋಡೈಡ್ ದ್ರಾವಣದೊಂದಿಗೆ ದ್ರಾವಣದೊಂದಿಗೆ ಬೆರೆಸಿದಾಗ ಬೆಳ್ಳಿಯ ಅಯೋಡೈಡ್ ಮತ್ತು ಹಳದಿ ಪ್ರಕ್ಷೇಪ ಉಂಟಾಗ್ತದ ಅನ್ನುವಂಥದ್ದು ತಿಳ್ಕೊಳ್ಬೇಕು. ಇಲ್ಲಿ ಏನಾಗಿದೆ ಅಂತಂದರೆ ಬೆಳ್ಳಿಯ ನೈಟ್ರೇಟ್ ದ್ರಾವಣ ಪೊಟ್ಯಾಷಿಯಂ ಅಯೋಡೈಡ್ ಜೊತೆ ವರ್ತನೆಯನ್ನು ಮಾಡಿದಾಗ, ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ಏನಾಗ್ತದ ಅಂತಂದರೆ ಬೆಳ್ಳಿಯ ಅಯೋಡೈಡ್ನ ಹಳದಿ ಪ್ರಕ್ಷೇಪ ಉಂಟು ಮಾಡ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇಲ್ಲೇನಾಗಿದೆ ಅಂತಂದರೆ ಇಲ್ಲಿ ಬೆಳ್ಳಿಯ ನೈಟ್ರೇಟ್ ದ್ರಾವಣ ಮತ್ತು ಪೊಟ್ಯಾಷಿಯಂ ಅಯೋಡೈಡ್ ಪರಸ್ಪರ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟು ಅವುಗಳ ಸ್ಥಿತಿಯಲ್ಲಿ ಬದಲಾವಣೆಯಾಗಿದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿಯಾಗಿ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಯಾವ ವಸ್ತುಗಳಲ್ಲಿ ಯಾವ ಧಾತುಗಳಲ್ಲಿ ನಾವು ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದನ್ನು ನಾವು ಅರ್ಥೈಸಬೇಕಾಗಿತ್ತು ಅಂತಂದರೆ ಅವುಗಳ ರಾಸಾಯನಿಕ ಕ್ರಿಯೆಗಳಲ್ಲಿ ಒಳಪಟ್ಟಿರ್ತಕ್ಕಂಥ ಧಾತುಗಳ ಅಥವಾ ವಸ್ತುಗಳ ಏನಾಗಿರ್ತಾವೆ ಅಂತಂದ್ರೆ ಅವುಗಳ ಬಣ್ಣದಲ್ಲಿ ಬದಲಾವಣೆಯನ್ನು ನಾವು ಕಾಣಬೇಕಾಗತ್ತೆ ಅನ್ನುವಂಥದ್ದನ್ನು ನಾವು ತಿಳ್ಕೊಳ್ಬೋದು. ಉದಾಹರಣೆಗೆ ನೋಡೋದಾದರೆ ಬಣ್ಣಗಳಲ್ಲಿ ಬದಲಾವಣೆಯನ್ನು ನೋಡೋದಾದರೆ ಕಂದು ಬಣ್ಣದ ತಾಮ್ರದ ಲೋಹವನ್ನು ನಾವು ಗಾಳಿಯಲ್ಲಿ ಕಾಯಿಸಿದಾಗ ಕಪ್ಪು ಬಣ್ಣದ ತಾಮ್ರದ ಆಕ್ಸೈಡ್ ಉಂಟಾಗ್ತದೆ ಅನ್ನುವಂಥದ್ದನ್ನು ತಿಳ್ಕೊಂಡಿದ್ದೆ. ಆದರೆ ಇದರಲ್ಲಿ ಏನಾಗಿದೆ ಅಂತಂದರೆ ಕಂದು ಬಣ್ಣದ ತಾಮ್ರದ ಲೋಹ ಗಾಳಿಯಲ್ಲಿ ಕಾಯಿಸಿದೀವಿ ಅಂತಂದ್ರೆ ಅದು ಕಂದು ಬಣ್ಣದ ಇರ್ತಕ್ಕಂಥದ್ದು ಕಪ್ಪು ಬಣ್ಣದ ತಾಮ್ರದ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದೆ ಅನ್ನುವಂಥದ್ದನ್ನು ನೋಡೋದಾದರೆ C U plus O two it's gives to two C U. ಇಲ್ಲಿ ಏನಾಗಿದೆ ಅಂತಂದರೆ ಕಂದು ಬಣ್ಣದ ತಾಮ್ರದ ಲೋಹ ಗಾಳಿಯಲ್ಲಿ ಕಾಯಿಸಿದ್ವಿ ಅಂತಂದ್ರೆ ಅದರ ಬಣ್ಣ ಏನಾಗಿರ್ತದೆ, ಕಪ್ಪು ಬಣ್ಣಕ್ಕೆ ಬದಲಾವಣೆ ಆಗ್ತದೆ ಅನ್ನುವಂಥದ್ದನ್ನು ನೋಡ್ಕೋಬೇಕು. ಮೊದಲಿಗೆ ಏನು ನೋಡ್ಕೊಂಡಿದ್ದೀವಿ, ಯಾವಾದರೂ ಯಾವುದಾದ್ರೂ ವಸ್ತುಗಳಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗಿತ್ತು ಅಂತಂದರೆ ಒಂದು ಸ್ಥಿತಿಯಲ್ಲಿ ಬದಲಾವಣೆ ಆಗಬೇಕು, ಇನ್ನೊಂದು ಬಣ್ಣದಲ್ಲಿ ಬದಲಾವಣೆ ಆಗಬೇಕು. ಇನ್ನು ಮುಂದೆ ನೋಡೋದಾದರೆ ಇನ್ನು ಮುಂದೆ ನೋಡೋದಾದರೆ ಯಾವ ವಸ್ತುಗಳು ಯಾವ ಧಾತುಗಳ ಮಧ್ಯೆ ರಾಸಾಯನಿಕ ಕ್ರಿಯೆ ನಡೆದಿದೆ ಅವುಗಳ ಮಧ್ಯೆ ನಡೆದಂಥ ಕ್ರಿಯೆಯಲ್ಲಿ ಏನಾಗಬೇಕು, ನಂತರದಲ್ಲಿ ಏನಾಗಬೇಕು, ಅನಿಲ ಬಿಡುಗಡೆ ಆಗಬೇಕು. ಈಗ ನೋಡೋದಾದರೆ ಸೀಸದ ನೈಟ್ರೇಟ್ ಅನ್ನು ಗಾಳಿಯಲ್ಲಿ ಕ ಅನ್ನು ಕಾಸಿದಾಗ, ಸೀಸದ ನೈಟ್ರೇಟನ್ನು ನಾವು ಕಾಸಿದಾಗ ಕಂದು ಬಣ್ಣದ ನೈಟ್ರೋಜನ್ ಡೈಆಕ್ಸೈಡ್ ಮತ್ತು ಅನಿಲ ಬಿಡುಗಡೆ ಆಗ್ತದೆ ಅನ್ನುವಂಥದ್ದು ನೋಡ್ಕೋಬೇಕು. ಯಾವುದಾದ್ರೂ ಧಾತುಗಳು ಅಥವಾ ವಸ್ತುಗಳು ಏನಾಗಿರ್ತಾವ ಅಂತಂದರೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಿದ್ದು ಅಂತಂದರೆ ಅವುಗಳಲ್ಲಿ ವರ್ತನೆ ಮಾಡಿದ ನಂತರ, ರಾಸಾಯನಿಕ ಕ್ರಿಯೆಗೆ ಒಳಪಟ್ಟ ನಂತರ ಏನಾಗಿರಬೇಕು, ಅನಿಲ ಬಿಡುಗಡೆ ಆಗಿರಬೇಕು ಅಂಥದ್ದನ್ನು ನಾವು ಅಬ್ಸರ್ವ್ ಮಾಡಿದೆಯಾ ಆದರೆ ಅಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದಾಗಿದೆ. ಅದರಲ್ಲಿ ಮತ್ತು ಇನ್ನೊಂದು ಇನ್ನೊಂದು ನಾವು ಇನ್ನೊಂದು ಅಂಶವನ್ನು ನಾವು ತಿಳ್ಕೊಳ್ಬೇಕಾಗಿದ್ದು ಅಂತಂದರೆ ಯಾವ ವಸ್ತುಗಳು ಅಥವಾ ಯಾವ ಧಾತುಗಳು ರಾಸಾಯನಿಕ ಕ್ರಿಯೆಯಲ್ಲಿ ಒಳಪಟ್ಟಿದ್ದು ಅಂತಂದರೆ ಅವುಗಳೆಲ್ಲ ತಾಪದಲ್ಲಿ ಬದಲಾವಣೆ ಆಗಬೇಕು. ನೀರಿನೊಂದಿಗೆ ಸೋಡಿಯಂ, ಉದಾಹರಣೆಗೆ ನೋಡೋದಾದರೆ ನೀರಿನೊಂದಿಗೆ ಸೋಡಿಯಂ ನಾವು ವರ್ತನೆ ಮಾಡಿದಾಗ ಉಷ್ಣ ಬಿಡುಗಡೆ ಆಗೋದನ್ನು ನಾವು ಅಬ್ಸರ್ವ್ ಮಾಡ್ತೀವಿ ಅನ್ನುವಂಥದ್ದು. ಇಲ್ಲಿ ಏನಂತಂದರೆ ಯಾವುದಾದ್ರೂ ವಸ್ತುಗಳಲ್ಲಿ ರಾಸಾಯನಿಕ, ಯಾವ್ದಾದ್ರು ಧಾತುಗಳಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕಾಗಿತ್ತಂತಂದರೆ ಅವುಗಳಲ್ಲಿ ಸ್ಥಿತಿಯ ಬದಲಾವಣೆ ಆಗಿರಬೇಕು.
ಎರಡನೇದು ಬಣ್ಣಗಳ ಬದಲಾವಣೆಯಾಗಿರಬೇಕು. ಅವು ರಾಸಾಯನಿಕ ಕ್ರಿಯೆಗೆ ನಡೆದ ನಂತರ ಅನಿಲ ಬಿಡುಗಡೆ ಆಗಿರಬೇಕು. ಮತ್ತು ರಾಸಾಯನಿಕ ಕ್ರಿಯೆ ನಡೆದ ನಂತರ ಉಷ್ಣ ಅಥವಾ ತಾಪದಲ್ಲಿ ಬದಲಾವಣೆ ಆಗಬೇಕು, ಅಲ್ಲ ಇಲ್ಲ ಅಂತಂದರೆ ಉಷ್ಣ ಬಿಡುಗಡೆ ಆಗಬೇಕು. ಅಂದಾಗ ಮಾತ್ರ ರಾಸಾಯನಿಕ ಕ್ರಿಯೆ ನಡೆದಿದೆ ಅನ್ನುವಂಥದ್ದನ್ನು ನಾವು ಅರ್ಥೈಸ್ಬೋದಾಗಿದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನು ಮುಂದೆ ನಾವು ರಾಸಾಯನಿಕ ಸಮೀಕರಣವನ್ನು ನೋಡೋದಾದರೆ, ಆತ್ಮೀಯ ವಿದ್ಯಾರ್ಥಿಗಳು, ಈಗ ರಾಸಾಯನಿಕ ಸಮೀಕರಣಗಳನ್ನು ನೋಡೋದಾದರೆ, ಈಗ ಉದಾಹರಣೆಗೆ ನೋಡೋಣ. ಮ್ಯಾಗ್ನೀಸಿಯಂ ಪಟ್ಟಿಯನ್ನು ಆಕ್ಸಿಜನ್ನೊಂದಿಗೆ ಉರಿಸಿದಾಗ ಅದು ಮ್ಯಾಗ್ನೀಸಿಯಂ ಆಕ್ಸೈಡ್ ಆಗಿ ಪರಿವರ್ತನೆ ಆಗ್ತದೆ. ಇದನ್ನು ಸಂಕ್ಷಿಪ್ತವಾಗಿ ಪದಗಳ ರೂಪದಲ್ಲಿ ನಾವು ಬರೆಯಬಹುದಾಗಿದೆ. ಪದಗಳ ರೂಪದಲ್ಲಿ ಬರೆಯುವುದನ್ನು ನಾವು ಏನಂತ ಕರಿತೀವಿ ಅಂತಂದರೆ ಪದ ಸಮೀಕರಣ ಅಂತೇಳಿ ಕರಿತೀವಿ. ಈ ಪದಗಳ ಸಮೀಕರಣ ಅಂತಂದರೆ ನಮಗೆ ಕಾಮನ್ ಆಗಿ ಒಂದು ಉದಾಹರಣೆಗೆ ತಗೊಂಡು ತೆಗೆದುಕೊಂಡಿದ್ದೀವಿ. ಇವಾಗ ಮೆಗ್ನೀಸಿಯಂ ಪಟ್ಟಿಯನ್ನು ಆಕ್ಸಿಜನ್ನೊಂದಿಗೆ ಉರಿಸಿದಾಗ ಅಥವಾ ಪರಸ್ಪರ ವರ್ತಿಸಿದಾಗ ಅವುಗಳನ್ನು ನಾವು ಪರಸ್ಪರ ವರ್ತನೆಗೆ ಒಳಪಟ್ಟಂತಹ ಧಾತುಗಳನ್ನು ಅಥವಾ ವಸ್ತುಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಪರಿವರ್ತಕಗಳು ಅಂತ ಕರಿತೀವಿ. ಈಗ ಪರಿವರ್ತಕಗಳು ಪರಸ್ಪರ ಪರಿ ಪ ಪ್ರತಿವರ್ತಿಸಿದಾಗ ನಮಗೆ ಸಿಗ್ತಕ್ಕಂಥವುಗಳೇ ಏನಾಗಿರ್ತಾವ ಅಂತಂದರೆ ಮ್ಯಾಗ್ನೀಸಿಯಂ ಆಕ್ಸೈಡ್ ಇರ್ತದೆ. ಈ ಮ್ಯಾಗ್ನೀಸಿಯಂ ಆಕ್ಸೈಡ್ ಏನಾಗಿರ್ತದೆ ಅಂತಂದ್ರೆ ಉತ್ಪನ್ನವಾಗಿರ್ತದೆ. ಇಲ್ಲಿ ಇಷ್ಟೇ ತಿಳ್ಕೋಬೇಕು. ನಾವು ರಾಸಾಯನಿಕ ಸಮೀಕರಣವನ್ನು ಬರೀಬೇಕಾದ್ರೆ ಏನಾಗಿತ್ತಂತಂದ್ರೆ ಪರಸ್ಪರ ವರ್ತನೆಗೆ ಪ್ರತಿವರ್ತನೆಗೆ ಒಳಪಟ್ಟಂಥ ಅಥವಾ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಂಥ ವಸ್ತುಗಳು ಅಥವಾ ಧಾತುಗಳನ್ನು ನಾವು ಏನಂತ ಕರಿತೀವಿ ಅಂತಂದರೆ ಪ್ರತಿವರ್ತಕಗಳಂತ ಕರಿತೀವಿ. ಪ್ರತಿವರ್ತಕಗಳ ರಾಸಾಯನಿಕ ಕ್ರಿಯೆಗಳನ್ನು ಪ್ರತಿವರ್ತನೆಯ ನಂತರ ಸಿಗ್ತಕ್ಕಂಥ ವಸ್ತುಗಳಿಗೆ ನಾವು ಏನಂತ ಕರಿತೀವಿ ಅಂತಂದರೆ ಸಾಮಾನ್ಯವಾಗಿ ಉತ್ಪನ್ನ ಅಂತೇಳಿ ಕರಿತೀವಿ. ಇದರ ಪದ ಸಮೀಕರಣ ಈಗ ಬರೋದು ಮೆಗ್ನೀಸಿಯಂ ಪ್ಲಸ್ ಆಕ್ಸಿಜನ್ ಪರಸ್ಪರ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ನಮಗೆ ಮೆಗ್ನೀಸಿಯಂ ಆಕ್ಸೈಡ್ ಸಿಗುತ್ತಾ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಈಗ ರಾಸಾಯನಿಕ ಬದಲಾವಣೆಗೆ ಒಳಗಾಗುವ ವಸ್ತುಗಳು ವಸ್ತುಗಳು ಈ ಮೇಲಿನ ಒಂದು ಉದಾಹರಣೆಯಲ್ಲಿ ನೋಡೋದಾದರೆ ರಾಸಾಯನಿಕ ಬದಲಾವಣೆಗೆ ಒಳಗುವ ವಸ್ತುಗಳಾದಂದ್ರೆ ಒಂದು ಒಂದು ಮ್ಯಾಗ್ನೀಸಿಯಂ, ಇನ್ನೊಂದು ಆಕ್ಸಿಜನ್, ಇವು ಪ್ರತಿವರ್ತಕಗಳಾಗ್ತಾವ ಅಂತ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ರ ಪ್ರತಿವರ್ತಕ ಅಂತಂದರೆ ಪರಸ್ಪರ ರಾಸಾಯನಿಕ ಕ್ರಿಯೆಗೆ ಒಳಪಡ್ತಕ್ಕಂಥ ವಸ್ತುಗಳು ಅಥವಾ ಧಾತುಗಳು ಅಂತೇಳಿ ನಾವು ಕರಿತೀವಿ. ಇವುಗಳನ್ನು ಇವು ರಾಸಾಯನಿಕ ಕ್ರಿಯೆ ಆದ ನಂತರ ನಮಗೆ ಏನು ಸಿಗುತ್ತದೆ ಅಂತಂದರೆ ಹೊಸ ಒಂದು ವಸ್ತು ಸಿಗುತ್ತೆ. ಅದಕ್ಕೆ ನಾವು ಏನಂತ ಕರಿತೀವಿ ಅಂತಂದರೆ ಉತ್ಪನ್ನ ಅಂತೇಳಿ ಕರಿತೀವಿ. ಇಲ್ಲಿ ಈ ಒಂದು ಮೇಲಿನ ಉದಾಹರಣೆಯಲ್ಲಿ ನಮಗೆ ಉತ್ಪನ್ನವಾಗಿ ಯಾವ್ದು ಸಿಕ್ತು ಅಂತಂದರೆ ಮ್ಯಾಗ್ನೀಸಿಯಂ ಆಕ್ಸೈಡ್ ಅಂತಕ್ಕಂಥದ್ದು ಉತ್ಪನ್ನವಾಗಿ ಸಿಕ್ಕಿತ್ತು ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಪ್ರತಿವರ್ತಕ ಮತ್ತು ಉತ್ಪನ್ನಗಳು ಉತ್ಪನ್ನಗಳು ಎರಡಕ್ಕಿಂತ ಹೆಚ್ಚು ಇದ್ದರೆ ಪ್ರತಿಯೊಂದು ನಡುವೆ ನಾವು ಏನಾಗಬೇಕು, ಪ್ಲಸ್ ಚಿಹ್ನೆಯನ್ನು ಹಾಕಬೇಕು. ನಂತರ ನಮಗೆ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟ ನಂತರ ನಮಗೇನು ಉತ್ಪನ್ನ ಸಿಗುತ್ತಲ್ಲ ಅದನ್ನು ಬಾಣದ ಗುರುತಿನ ಮುಖಾಂತರ ಕ್ರಿಯೆಯ ದಿಕ್ಕನ್ನು ನಾವು ಸೂಚಿಸುವಂತೆ ಗುರುತಿಸಬೇಕು ಅನ್ನುವಂಥದ್ದನ್ನು ತಲೆಯಲ್ಲಿಟ್ಕೊಳ್ಬೇಕು. ಹೌದಾ? ಸೊ ಈಗ ಮತ್ತೊಂದು ನೋಡೋದಾದರೆ, ಈಗ ರಾಸಾಯನಿಕ ಸಮೀಕರಣ ನೋಡೋದಾದರೆ ರಾಸಾಯನಿಕ ಕ್ರಿಯೆಯಲ್ಲಿನ ಪ್ರತಿವರ್ತಕ ಹಾಗೂ ಉತ್ಪನ್ನಗಳನ್ನು ಸಂಕೇತ ರೂಪದಲ್ಲಿ ವ್ಯಕ್ತಪಡಿಸುವುದನ್ನು ನಾವು ಏನಂತ ಕರಿತೀವಿ ಅಂತಂದರೆ ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಈಗಾಗಲೇ ಉದಾಹರಣೆಗಾಗಿ ನೋಡಿದ್ದೀವಿ, ಮ್ಯಾಗ್ನೀಸಿಯಂ ಪ್ಲಸ್ ಆಕ್ಸಿಜನ್ ಇವು ಪ್ರತಿವರ್ತಕಗಳಾದ್ರೆ ನಮಗೆ ಉತ್ಪನ್ನವಾಗಿ ಏನು ಸಿಗ್ತದೆ? ಮ್ಯಾಗ್ನೀಸಿಯಂ ಆಕ್ಸೈಡ್ ಸಿಗ್ತದೆ ಅನ್ನೋದನ್ನು ಈಗಾಗಲೇ ನೋಡಿದ್ದೇವೆ. ಇದನ್ನು ನಾವು ಸಂಕೇತ ರೂಪಗಳಲ್ಲಿ ನಾವು ಬರೆದಿವಿ ಅಂತಂದರೆ ಏನಾಗುತ್ತೆ ಅಂತಂದರೆ ಸಂಕೇತ ಮ್ಯಾಗ್ನೀಸಿಯಂ ಏನು ಎಮ್ ಜಿ ಸಂಕೇತ, ಇದರ ಮ್ಯಾಗ್ನೀಸಿಯಂನ ಸಂಕೇತ ಏನು ಎಮ್ ಜಿ. ಸೊ ಆಕ್ಸಿಜನ್ನ ಸಂಕೇತ ಏನಿದೆ ಓ ಟು ಅದ. ಸೊ ಇವು ಎರಡೂ ಪ್ರತಿವರ್ತಕಗಳಾದವು ಅಂತಂದರೆ ಇವೆರಡೂ ಏನಾಗಿರ್ತಾವ ಅಂತಂದರೆ ಪ್ರತಿವರ್ತಕಗಳು. ಪ್ರತಿವರ್ತಕಗಳಾದರೆ ಈ ಪ್ರತಿ ಇವೆರಡು ಮ್ಯಾಗ್ನೀಸಿಯಂ ಮತ್ತು ಆಕ್ಸಿಜನ್ ಪರಸ್ಪರ ವರ್ತನೆಗೆ ಒಳಪಟ್ಟಾಗ, ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ಏನಾಗುತ್ತೆ, ನಮಗೆ ಒಂದು ಹೊಸ ಉತ್ಪನ್ನ ಸಿಗುತ್ತಾ, ಇದು ಎಮ್ ಜಿ ಒ. ಯಾವುದಾದ್ರೂ ಒಂದು ರಾಸಾಯನಿಕ ಕ್ರಿಯೆಯಲ್ಲಿ ನಾವು ಪ್ರತಿವರ್ತಕ ಮತ್ತು ಉತ್ಪನ್ನಗಳನ್ನು ಸಂಕೇತ ರೂಪದಲ್ಲಿ ನಾವು ವ್ಯಕ್ತಪಡಿಸುವುದನ್ನು ನಾವೇನಂತ ಕರಿತೀವಿ ಅಂತಂದರೆ ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಇಷ್ಟೇ ತಿಳ್ಕೋಬೇಕು, ಪ್ರತಿವರ್ತಕ ಮತ್ತು ಉತ್ಪನ್ನಗಳನ್ನು ರಾಸಾಯನಿಕ ಕ್ರಿಯೆಯಲ್ಲಿರ್ತಕ್ಕಂಥ ಪ್ರತಿವರ್ತಕ ಮತ್ತು ಉತ್ಪನ್ನಗಳನ್ನು ಸಂಕೇತ ರೂಪದಲ್ಲಿ ವ್ಯಕ್ತಪಡಿಸುವುದನ್ನು ನಾವು ಏನಂತ ಕರಿತೀವಿ, ರಾಸಾಯನಿಕ ಸಮೀಕರಣ ಅಂತ ಕರಿತೀವಿ. ಈ ಈ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವಂತಹ ಒಂದು ಪ್ರೊಸೀಜರ್ ಹೆಂಗದ ಅನ್ನುವಂಥದ್ದನ್ನು ನೋಡೋದಾದರೆ, ಈಗ ಸಿಂಪಲ್ ಆಗಿ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವುದು ಅನ್ನೋದನ್ನು ನೋಡೋದಾದರೆ, ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ರಾಸಾಯನಿಕ ಕ್ರಿಯೆಗಳಲ್ಲಿ ಏನಂತಂದರೆ ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಅಥವಾ ಲಯಗೊಳಿಸುವುದಾಗಲಿ ಸಾಧ್ಯದಿಂದ ಅದರಿಂದ ರಾಸಾಯನಿಕ ಕ್ರಿಯೆಯ ಉತ್ಪನ್ನಗಳಲ್ಲಿರುವ ಧಾತುಗಳು ಒಟ್ಟು ರಾಶಿಯು ಇಲ್ಲಿ ಏನಾಗಿದೆ ಅಂತಂದರೆ ಉತ್ಪನ್ನಗಳಲ್ಲಿರ್ತಕ್ಕಂಥ ಒಟ್ಟು ರಾಶಿಯು ಇಲ್ಲಿ ನೋಡ್ಬೋದಾಗಿದೆ. ಉತ್ಪನ್ನಗಳಲ್ಲಿರ್ತಕ್ಕಂಥ ಒಟ್ಟು ರಾಶಿಯು ಮತ್ತು ಪ್ರತಿವರ್ತಕಗಳಲ್ಲಿ ಪ್ರತಿವರ್ತಕದಲ್ಲಿರುವ ಧಾತುಗಳ ಒಟ್ಟು ರಾಶಿಗೆ ಸಮನಾಗಿದ್ದು ಅಂತಂದರೆ ನಾವು ಏನಂತ ಕರಿಬೋದು ಅಂತಂದರೆ ಸ ಈ ರಾಸಾಯನಿಕ ಸಮೀಕರಣ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅಂತೇಳಿ ನಾವು ಕರಿಬಹುದಾಗಿದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಮೇಲಿನ ಒಂದು ಉದಾಹರಣೆಯಲ್ಲಿ ನೋಡೋದಾದರೆ ಮ್ಯಾಗ್ನೀಸಿಯಂ ಪ್ಲಸ್ ಆಕ್ಸಿಜನ್ ಪರಸ್ಪರ ವರ್ತನೆಯನ್ನು ಮಾಡಿದಾಗ ನಮಗೇನು ಸಿಗುತ್ತೆ, ಮ್ಯಾಗ್ನೀಸಿಯಂ ಆಕ್ಸೈಡ್ ಸಿಗುತ್ತೆ. ಇಲ್ಲಿ ಏನಾಗಿದೆ ಅಂತಂದರೆ ಎಮ್ ಜಿ ಅದ ಪ್ಲಸ್ ಓ ಟು ಅದ. ಇಲ್ಲೇನಾಗಿದೆ ಅಂತಂದರೆ ನಮಗೆ ಉತ್ಪನ್ನವಾಗಿ ಮ್ಯಾಗ್ನೀಸಿಯಂ ಆಕ್ಸೈಡ್ ಸಿಕ್ಕದ. ಇಲ್ಲಿ ನಾವು ಕೀನಾಗಿ ಅಬ್ಸರ್ವೇಷನ್ ಮಾಡೋದಾದರೆ ಉತ್ಪನ್ನದಲ್ಲಿ ಏನದ ಅಂತಂದರೆ ಒಂದು ಎಮ್ ಜಿ ಅದ, ಒಂದು ಆಕ್ಸಿಜನ್, ಒಂದು ಓ ಅದ, ಒಂದು ಎಮ್ ಜಿ ಅದ. ಇಲ್ಲೇನಾಗಿದೆ ಉತ್ ಪ್ರತಿವರ್ತಕದಲ್ಲಿ ಒಂದು ಎಮ್ ಜಿ ಅದ ಮತ್ತು ಆಕ್ಸಿಜನ್ ಎರಡು ಅದ, ಓ ಅಂತಕ್ಕಂಥದ್ದು ಎರಡದ. ಇಲ್ಲಿ ಏನಾಗಿದೆ ಅಂತಂದರೆ ಇದೊಂದು ಸರಿದೂಗಿಸದೇ ಇರತಕ್ಕಂಥ ಸಮೀಕರಣವಾಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದು. ಇಷ್ಟೇ ತಿಳ್ಕೊಳ್ಬೇಕು. ಪ್ರತಿವರ್ತಕಗಳಲ್ಲಿರ್ದ ಪ್ರತಿವರ್ತಕದಲ್ಲಿರ್ತಕ್ಕಂಥ ಧಾತುಗಳ ರಾಶಿ ಸಂಖ್ಯೆಯು ಉತ್ಪನ್ನದಲ್ಲಿರುವಂತಹ ಉತ್ಪನ್ನದಲ್ಲಿರ್ತಕ್ಕಂಥ ಧಾತುಗಳ ರಾಶಿ ಸಂಖ್ಯೆಗೆ ಸಮನಾಗಿದ್ದು ಅಂತಂದರೆ ನಾವು ಏನಂತ ಅನ್ಬೋದು, ರಾಸಾಯನಿಕ ಸಮೀಕರಣ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವಾಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದಾಗಿದೆ. ಆದ್ದರಿಂದ ಪ್ರತಿ ಧಾತುವಿನ ಪರಮಾಣು ಸಂಖ್ಯೆ ರಾಸಾಯನಿಕ ಕ್ರಿಯೆಯ ಮೊದಲು ನಂತರ ಒಂದೇ ಆಗಿರಬೇಕು. ಇಷ್ಟೇ ತಿಳ್ಕೋಬೇಕು. ಪ್ರತಿ ಧಾತುವಿನ ಪರಮಾಣು ಸಂಖ್ಯೆ ರಾಸಾಯನಿಕ ಕ್ರಿಯೆಗಿಂತ ಮೊದಲು, ರಾಸಾಯನಿಕ ಕ್ರಿಯೆ ನಡೆದ ನಂತರ ಏನಾಗಿರಬೇಕು? ಒಂದೇ ಆಗಿರಬೇಕು. ಇಲ್ಲಿ ಎಕ್ಸಾಂಪಲ್ನಲ್ಲಿ ನೋಡೋದಾದರೆ M G plus O two is gives to M G O ಆಗಿರ್ತದೆ. ಮ್ಯಾಗ್ನೀಸಿಯಂ ಮತ್ತು ಆಕ್ಸಿಜನ್ ಪರಸ್ಪರ ರಾಸಾಯನಿಕ ಕ್ರಿಯೆಗೆ ಒಳಪಟ್ಟಾಗ ನಮಗೆ ಉತ್ಪನ್ನವಾಗಿ ಏನು ಸಿಗ್ತದೆ ಅಂತಂದರೆ ಮ್ಯಾಗ್ನೀಸಿಯಂ ಆಕ್ಸೈಡ್ ಸಿಗುತ್ತೆ. ಈ ಸಮೀಕರಣದಲ್ಲಿ ನೋಡೋದಾದರೆ ರಾಸಾಯನಿಕ ಸಮೀಕರಣ ಪ್ರತಿವರ್ತಕದಲ್ಲಿನ ಆಕ್ಸಿಜನ್ನ ಎರಡು ಪರಮಾಣುಗಳಿವೆ. ಇಲ್ಲಿ ಏನಾಗ್ಯಾವ ಅಂತಂದರೆ ಇಲ್ಲಿ ಇಲ್ಲಿ ಈ ರಾಸಾಯನಿಕ ಸಮೀಕರಣದಲ್ಲಿ ಆಕ್ಸಿಜನ್ನ ಎರಡು ಪರಮಾಣುಗಳಿವೆ, ಉತ್ಪನ್ನಗಳಲ್ಲಿ ಆಕ್ಸಿಜನ್ನ ಒಂದೇ ಪರಮಾಣು ಇದೆ. ಆದ್ದರಿಂದ ಉತ್ಪನ್ನಗಳನ್ನು ವಸ್ತುವಿನ ಹಿಂದೆ ಎರಡನ್ನು ಬರಿಬೇಕು. ಇಲ್ಲಿ ಏನು ತಿಳ್ಕೋಬೇಕು? ಎರಡನ್ನು ಬರಿಬೇಕು. ಇಲ್ಲಿ ಏನಾಗಿದೆ ಅಂತಂದರೆ ಸಮೀಕರಣದಲ್ಲಿ ಪ್ರತಿವರ್ತಕದಲ್ಲಿ ಆಶಿ ಆಕ್ಸಿಜನ್ನ ಎರಡು ಪ್ರಮಾಣಗಳದಾವ, ಉತ್ಪನ್ನಗಳಲ್ಲಿ ಆಕ್ಸಿಜನ್ ಒಂದೇ ಪ್ರಮಾಣದ. ಹಾಗಾಗಿ ನಾವು ಏನು ಬರಿಬೇಕು ಅಂತಂದರೆ ಉತ್ಪನ್ನಗಳ ವಸ್ತುವಿನ ಹಿಂದೆ ಎರಡನ್ನು ಬರಿಬೇಕಾಗತ್ತೆ ಅನ್ನುವಂಥದ್ದು. ಅದೇ ರೀತಿಯಾಗಿ ನೋಡೋದಾದರೆ ಈಗ ಎರಡನ್ನು ಉತ್ಪನ್ನಗಳ ಹಿಂದ್ಗಡೆ ನಾವು ಏನು ಬರ್ದೀವಿ ಅಂತಂದರೆ ಎರಡನ್ನು ಬರ್ದೀವಿ. ಈಗ ಪ್ರತಿವರ್ತಕ ಮತ್ತು ಉತ್ಪನ್ನಗಳನ್ನು ಆಕ್ಸಿಜನ್ ಸಂಖ್ಯೆ ಸರಿದೂಗಿಸಲ ಸರಿದೂಗಿಸಲಾಯಿತು. ಆದರೆ ಉತ್ಪನ್ನಗಳಲ್ಲಿ ಮ್ಯಾಗ್ನೀಷಿಯಂ ಎರಡು ಪರಮಾಣುಗಳಿವೆ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಮ್ಯಾಗ್ನೀಸಿಯಂ ಉತ್ಪನ್ನಗಳಲ್ಲಿ ಏನದ? ಮ್ಯಾಗ್ನೀಸಿಯಂ ಎರಡು ಪರಮಾಣುಗಳಿವೆ. ಇದನ್ನು ಸರಿದೂಗಿಸಲು ಪ್ರತಿವರ್ತಕದಲ್ಲಿ ನಾವು ಏನು ಮಾಡಬೇಕು? ಮ್ಯಾಗ್ನೀಸಿಯಂ ಹಿಂದ್ಗಡೆ ಎರಡನ್ನು ಬರೆದಿವಿ ಅಂತಂದರೆ ಇದು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಆಗಿರ್ತದ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದಾಗಿದೆ. ಈಗ ಈಗ ಪ್ರತಿವರ್ತಕ ಮತ್ತು ಉತ್ಪನ್ನಗಳಲ್ಲಿನ ಪರಮಾಣು ಸಂಖ್ಯೆಯನ್ನು ಸರಿದೂಗಿಸಲಾಯಿತು. ಇದನ್ನು ಸರಿದೂಗಿಸಿದ ಸಮೀಕರಣ ಅಂತೇಳಿ ನಾವು ಕೇಳ್ಬೋದು, ನೋಡ್ಬೋದಾಗಿದೆ. ಈಗ ಉದಾಹರಣೆಗಳನ್ನು ಕೆಲವೊಂದು ನೋಡೋದಾದರೆ ಸರಿದೂಗಿಸುವಂಥ ಸರಿ ಕಚ್ಚಾ ಸಮೀ ರಾಸಾಯನಿಕ ಸಮೀಕರಣ ಮತ್ತು ಅವುಗಳನ್ನು ಕಚ್ಚಾ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವುದನ್ನು ನಾವು ಕೆಲವೊಂದು ಉದಾಹರಣೆಗಳಲ್ಲಿ ನೋಡೋದಾದರೆ, ಈ ಒಂದು ಕಚ್ಚಾ ಸಮೀಕರಣವನ್ನು ನಾವು ತೆಗೆದುಕೊಳ್ಳೋದಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಒಂದನೇ ಕಚ್ಚಾ ಸಮೀಕರಣ ನೋಡೋದಾದರೆ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, S two plus C L two ಇವೆರಡು ಪ್ರತಿವರ್ತಕಗಳಾದರೆ ಉತ್ಪನ್ನವಾಗಿ ಏನದ ಅಂತಂದರೆ ಎಚ್ ಸಿ ಎಲ್ ಅಂತಕ್ಕಂಥದ್ದು ಉತ್ಪನ್ನವಾಗಿದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇದು ಕಚ್ಚಾ ಸಮೀಕರಣ ರಾಸಾಯನಿಕ ಸಮೀಕರಣವಾಗಿದೆ. ಇಲ್ಲಿ ಏನು ಮಾಡೋದು ಅಂತಂದರೆ ಸರಿದೂಗಿಸುವುದು ಹೆಂಗೆ ಅಂತಂದರೆ ಇಲ್ಲಿ ನಾವು ಮೊದಲಿಗೆ ಪ್ರತಿವರ್ತಕಗಳಲ್ಲಿ ಕ್ಲೋರಿನ್ನ ಪರಮಾಣು ಸಂಖ್ಯೆ ಏನದ ಎರಡದ, ಮತ್ತು ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಇಲ್ಲಿಯೂ ಎರಡದ. ಇಲ್ಲಿ ಉತ್ಪನ್ನಗಳಲ್ಲಿ ಏನಾಗಿದೆ ಅಂತಂದರೆ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಒಂದದ, ಕ್ಲೋರಿನ್ನ ಪರಮಾಣು ಸಂಖ್ಯೆ ಒಂದದ ಅನ್ನುವಂಥದ್ದು ತಿಳ್ಕೊಳ್ಬೇಕು. ಇಲ್ಲಿ ಎರಡು ಎರಡು ಇದೆ ಅಂತಂದರೆ ಈಗೇನಾಗಿದೆ ಅಂತಂದರೆ ಉತ್ಪನ್ನಗಳ ಹಿಂದೆ ನಾವು ಎರಡನ್ನು ಬರೆದಿದ್ದೆ ಆದರೆ ಏನಾಗಿದೆ ಅಂತಂದರೆ ಈ ರಾಸಾಯನಿಕ ಸಮೀಕರಣವು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಆಗಿರ್ತದೆ ಅನ್ನುವಂಥದ್ದನ್ನು ತಿಳ್ಕೊಳ್ಬೋದಾಗಿದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇನ್ನೊಂದು ಒಂದೇ ಒಂದು ಎಕ್ಸಾಂಪಲನ್ನು ನೋಡೋದಾದರೆ ಇನ್ನು ಮುಂದಿನ ಮುಂದಿನ ಕೆಲವೊಂದು ಉದಾಹರಣೆಗಳನ್ನು ನೀವು ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಮತ್ತು ಕೆಲವೊಂದು ಸರಿದೂ ಸಮೀಕರಣಗಳನ್ನು, ಕಚ್ಚಾ ಸಮೀಕರಣಗಳನ್ನು ನೀವು ಸ ಕ ಸರಿದೂಗಿಸ್ಬೇಕಾಗತ್ತೆ. ನಾವು ಒಂದೇ ಒಂದು ಎಕ್ಸಾಂಪಲನ್ನು ನಾನು ತೆಗೆದುಕೊಳ್ತೀನಿ. ಈಗ ಕಚ್ಚಾ ಒಂದು ರಾಸಾಯನಿಕ ಸಮೀಕರಣವನ್ನು ತಗೋದಾದರೆ, ಈಗ ಎರಡನೇ ಕಚ್ಚಾ ರಾಸಾಯನಿಕ ಸಮೀಕರಣ sodium H two O sodium H two O ಇದು ಏನು ಪ್ರತಿವರ್ತಕ ಆದರೆ ಇದು ಉತ್ಪನ್ನವಾಗಿ sodium hydroxide plus H two ಅದ. ಇಲ್ಲಿ ಮೊದಲಿಗೆ ನಾವು ಸರಳವಾಗಿ ನೋಡೋದಾದರೆ ಪ್ರತಿವರ್ತಕಗಳಲ್ಲಿ ಮತ್ತು ಉತ್ಪನ್ನಗಳಲ್ಲಿ ಪ್ರತಿಯೊಂದು ಧಾತುವಿನ ಪರಮಾಣು ಸಂಖ್ಯೆಗಳನ್ನು ನೋಡ್ಕೋಬೋದಾಗಿದೆ. ಈಗ ಪ್ರತಿವರ್ತಕಗಳಲ್ಲಿ ಏನೇನ ಸೋಡಿಯಂನ ಒಂದು ಪರಮಾಣು ಸಂಖ್ಯೆ ಏನದ ಒಂದದ, ಪ್ಲಸ್ ಎಚ್ ಟು, ಇಲ್ಲಿ ಎಚ್ ಟು ಓದಲ್ಲಿ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಎರಡದ, ಆಕ್ಸಿಜನ್ನ ಪರಮಾಣು ಸಂಖ್ಯೆ ಒಂದು ಅದ. ಮತ್ತು ಉತ್ಪನ್ನಗಳಲ್ಲಿ N A O H, N ಎನ ಪರಮಾಣು ಸಂಖ್ಯೆ ಒಂದದ, ಆಕ್ಸಿಜನ್ನ ಪರಮಾಣು ಸಂಖ್ಯೆ ಒಂದದ, ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಏನದ ಅದು ಒಂದದ, ಪ್ಲಸ್ ಎಚ್ ಟು ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಉತ್ಪನ್ನಗಳಲ್ಲಿ ಏನಾಗಿದೆ ಅಂತಂದರೆ ಮೂರು ಅದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇದು ಮೂರು ಉತ್ಪನ್ನಗಳಲ್ಲಿ ಹೈಡ್ರೋಜನ್ ಪರಮಾಣು ಸಂಖ್ಯೆ ಆದ್ರೆ ಇನ್ನು ಪ್ರತಿವರ್ತಕಗಳಲ್ಲಿ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಏನದ ಎರಡದ ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಎರಡನ್ನು ತಿಳ್ಕೊಳ್ಳೋದಾದರೆ ಇಲ್ಲಿ ಏನು ಮಾಡೋದು ಅಂತಂದರೆ ಪ್ರತಿವರ್ತಕಗಳ ಹಿಂದೆ ಏನು ಮಾಡೋಣ ಅಂತಂದರೆ ಈಗ ಪ್ರತಿವರ್ತಕಗಳ ಎಚ್ ಟೂನ ಹಿಂದೆ, ಪ್ರತಿವರ್ತಕದಲ್ಲಿರ್ತಕ್ಕಂಥ ಎಚ್ ಟೂನ ಹಿಂದೆ ಎರಡನ್ನು ನಾವು ಕೊಟ್ಟಿವಿ ಅಂತಂದರೆ ಈಗೇನಾಯಿತು ಅಂತಂದರೆ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ನಾಲ್ಕಾಯಿತು. ಇಲ್ಲಿ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಎಷ್ಟದ ಉತ್ಪನ್ನಗಳಲ್ಲಿ ಎ ಮೂರದ, ಟೋಟಲ್ ಆಗಿ ಮೂರದ. ಇದನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ಏನು ಮಾಡೋದು ಅಂತಂದರೆ ಟೂನ ಸೇರಿಸಿಬಿಡೋದು.
ಇಲ್ಲಿ ಮತ್ತೆ ಎನೆಯನ್ನು ನೋಡೋದಾದರೆ ಇಲ್ಲಿ ಟೂ ಎನೆ ಅದ, ಇಲ್ಲಿ ಟೂ ಅನ್ನು ಸೇರಿಸಿದೀವಿ ಅಂತಂದರೆ ಇಲ್ಲಿ ಟೂ ಅನ್ನು ಸೇರಿಸಿದೀವಿ ಅಂತಂದರೆ two N A plus two H two O is gives to two N A O H plus H two. ಇಲ್ಲಿ ಮೊದಲಿಗೆ ಏನಾಗಿದೆ ಅಂತಂದರೆ ಮೂರದ, ಈಗ ಉತ್ಪನ್ನಗಳಲ್ಲಿ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಎಷ್ಟದ? ಇದು ಎರಡು, ಇದೆರಡು, ನಾಲ್ಕದ. ಇಲ್ಲೇನಾಗಿದೆ ಅಂತಂದರೆ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಇಲ್ಲೂ ನಾಲ್ಕದ. ಓಕೆ, ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಇಲ್ಲೂ ನಾಲ್ಕದ, ಇಲ್ಲೂ ನಾಲ್ಕದ. ಇನ್ನೂ ಸರಳ ರೀತಿಯಲ್ಲಿ ನಾವು ನೋಡೋದಾದರೆ, ಇಲ್ಲಿ ಸರಳ ರೀತಿ ನೋಡೋದಾದರೆ ಈಗ ಮೊದಲಿಗೆ ಏನು ಮಾಡೋಣ ಅಂತಂದರೆ ಒಂದು ರಾಸಾಯನಿಕ ಸಮೀಕರಣವನ್ನು ತಗೊಳ್ಳೋಣ. N A plus H two O it's gives to N A O H plus H two. ಈಗ ಮೊದಲಿಗೆ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಪ್ರತಿವರ್ತಕಗಳಲ್ಲಿ ಎಷ್ಟದ ಅನ್ನೋದನ್ನು ಬರ್ಕೊಳ್ಬೇಕು. ಪ್ರತಿವರ್ತಕಗಳಲ್ಲಿ ಹೈಡ್ರೋಜನ್ನ ಪರಮಾಣು ಸಂಖ್ಯೆ ಏನದ? ಇಲ್ಲಿ ಎರಡದ, ಇಲ್ಲಿ ಉತ್ಪನ್ನಗಳಲ್ಲಿ ಏನದ? ಮೂರದ. ಇವನನ್ನು ಸರಿದೂಗಿಸಬೇಕಾಗಿತ್ತು ಅಂತಂದರೆ ಏನು ಮಾಡಬೇಕು ಅಂತಂದರೆ ಮೂರದ, ಇದಕ್ಕೆ ನಾವು ಏನು ಮಾಡಬೇಕು? ಮೂರದ ಅಂತಂದರೆ ಇಲ್ಲಿ ಮೂರದ, ಇದ್ರ ಹಿಂದ್ಗಡೆ ನಾವು ಎರಡನ್ನು ಬರೆದ್ವಿ ಅಂತಂದರೆ ಈಗ ಎಷ್ಟಾಯಿತು? ಇಲ್ಲಿ ಹಿಂದ್ಗಡೆ ಎರಡನ್ನು ಬರೆದ್ವಿ ಅಂತಂದರೆ ಪ್ರತಿವರ್ತಕಗಳಲ್ಲಿ ಏನಾಯಿತು? ನಾಲ್ಕು ಪರಮಾಣುಗಳ ಸಂಖ್ಯೆ ಆಯಿತು. ಇಲ್ಲ ಇದನ್ನು ಏನು ಮಾಡೋದು ಅಂತಂದರೆ ಪ್ರತಿವರ್ತಕದಲ್ಲಿ ಎಚ್ ಟು ಹಿಂದ್ಗಡೆ ನಾವು ಎರಡನ್ನು ಮಾಡಿದ್ವಿ ಅಂತಂದರೆ ಇಲ್ಲಿ ಎಚ್ ಟು ಇಂಟು ಟೂ ಆಯಿತು, ಇದು ನಾಲ್ಕಾಯಿತು, ಇದು ನಾಲ್ಕಾಯಿತು, ಹೈಡ್ರೋಜನ್ ನಾಲ್ಕಾಯಿತು. ಇನ್ನು ಅದನ್ನು ನೋಡೋದಾದರೆ, ಇನ್ನು ಎನೆಯನ್ನು ನೋಡೋದಾದರೆ ಉತ್ಪನ್ನಗಳಲ್ಲಿ ಏನದ? ಎರಡದ, ಹೌದಾ? ಸೊ ಉತ್ಪನ್ನಗಳಲ್ಲಿ ಎರಡು ಆಯಿತು ಅಂತಂದರೆ ಪ್ರತಿವರ್ತ ಪ್ರತಿವರ್ತಕಗಳಲ್ಲಿ ಎರಡು ಇದೆ, ಉತ್ಪನ್ನಗಳಲ್ಲಿ ಏನಿದೆ? ಅದರಲ್ಲೂ ಕೂಡ ಅದರಲ್ಲೂ ಕೂಡ ಪ್ರತಿವರ್ತಕಗಳಲ್ಲಿ ಏನದ ಅಂತಂದರೆ ಇನ್ನು ಮೊದಲಿಗೆ ನೋಡೋದಾದರೆ ಪ್ರತಿವರ್ತಕಗಳಲ್ಲಿ ಎನೆ ಅಂತಕ್ಕಂಥದ್ದು ಒಂದದ, ಉತ್ಪನ್ನಗಳಲ್ಲಿ ಏನು ನೋಡೋದಾದರೆ ಇದರಲ್ಲೂ ಕೂಡ ಎರಡದ. ಇದೇನು ಮಾಡೋದು? ಎರಡನ್ನು ಕೊಟ್ಟಿವಿ ಅಂತಂದರೆ ಇದು ಎರಡು, ಇದು ಎರಡು, ಏನಾಗಿದೆ? ಪ್ರತಿವರ್ತಕಗಳಲ್ಲಿ ಮತ್ತು ಉತ್ಪನ್ನಗಳಲ್ಲಿ ನಾವು ಸರಿದೂಗಿಸ್ಬೋದಾಗಿದೆ. ಈ ರೀತಿಯನ್ನು ನೋಡೋದಾದರೆ ಕಚ್ಚಾ ರಾಸಾಯನಿಕ ಸಮೀಕರಣವನ್ನು ರಚ ಸರಿದೂಗಿಸಿದ ರಾಸಾಯನಿಕ ಸಮೀಕರಣಗಳಾಗಿ ಬದಲಾವಣೆಯನ್ನು ಮಾಡ್ಬೋದು. ಈಗ ಕೆಲವೊಂದು ಎಕ್ಸಾಂಪಲ್ಗಳನ್ನು ಕೊಟ್ಟಿದ್ದೀನಿ, ನೀವು ಅಭ್ಯಾಸಕ್ಕಾಗಿ ಕಚ್ಚಾ ಸಮೀಕರಣ ಮೂರು ಮತ್ತು ಇವುಗಳನ್ನು ನೋಡ್ಬೋದು. ಇನ್ನು ಅಭ್ಯಾಸಕ್ಕಾಗಿ ಕೆಲವೊಂದು ಸಮೀಕರಣ ರೂಪಕ್ಕೆ ಪರಿವರ್ತಿಸಿ ನಂತರಗಳನ್ನು ಸರಿದೂಗಿಸಬೇಕು. ಕೆಲವೊಂದು ನೋಡಿದ್ದೀನಿ, ನೀವು ನೋಟ್ ಮಾಡಿಕೊಂಡು ಕರೆಕ್ಟಾಗಿ ನೀವು ಪ್ರಾಕ್ಟೀಸ್ ಮಾಡಿದೆ ಆದರೆ ನಿಮ್ಮ ಒಂದು ಎಕ್ಸಾಮ್ನ ದೂರದೃಷ್ಟಿಯಲ್ಲಿ ನೀವು ಕರೆಕ್ಟಾಗಿ ಮಾಡ್ಬೋದಾಗಿದೆ. ಹೈಡ್ರೋಜನ್ ಸಲ್ಫೈಡ್ ಅನಿಲ ಗಾಳಿಯಲ್ಲಿ ಉರಿದು ನೀರು ಮತ್ತು ಸಲ್ಫರ್ ಡೈಆಕ್ಸೈಡನ್ನು ಉಂಟು ಮಾಡ್ತದೆ. ಅದೇ ರೀತಿಯಾಗಿ ಬೇರಿಯಂ ಕ್ಲೋರೈಡ್ ಅಲ್ಯೂಮಿನಿಯಂ ಸಲ್ಫೇಟ್ನೊಂದಿಗೆ ವರ್ತಿಸಿ ಅಲ್ಯೂಮಿನಿಯಂ ಕ್ಲೋರೈಡ್ ಮತ್ತು ಬೇರಿಯಂ ಸಲ್ಫೇಟ್ನ ಪ್ರಕ್ಷೇಪ ಉಂಟಾಗ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಎದಕ್ಕೆ ಸಂಬಂಧಿಸಿದಂತೆ ಅಂತಂದರೆ ರಾಸಾಯನಿಕ ಸರಿ ಸಮೀಕರಣ ಸರಿದೂಗಿಸುವುದಕ್ಕೆ ಸಂಬಂಧಿಸಿದಂತೆ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದೀನಿ. ಇವುಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದ ನಂತರ ನಿಮ್ಮ ಎಕ್ಸಾಮ್ಗಳಲ್ಲಿ ಒಂದು ಮಾರ್ಕ್ಸಿಗೆ ಅಥವಾ ಎರಡು ಮಾರ್ಕ್ಸಿಗೆ ಕೇಳ್ಬೋದು. ಈ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸಿ ಅಂತ ಕೇಳ್ಬೋದು. ನೀವು ಸರಿಯಾಗಿ ಸರಿದೂಗಿಸಿ ಮೊದಲಿಗೆ ಉತ್ಪನ್ನಗಳಲ್ಲಿ ಮತ್ತು ಪ್ರತಿವರ್ತಕ ಯಾವ್ಯಾವ ಧಾತುಗಳ ಪರಮಾಣು ಸಂಖ್ಯೆ ಏನೇನಿದೆ ಅನ್ನೋದನ್ನು ನೋಟ್ ಮಾಡಿಕೊಂಡು ನೀವು ಸರಿದೂಗಿಸಿದೆ ಆದರೆ ಪೂರ್ಣಾಂಕವನ್ನು ಪಡಿಬೋದು. ಇನ್ನೊಂದನ್ನು ಅಂಶವನ್ನು ನಾವು ಗಮನಿಸಬಹುದಾದರೆ, ರಾಸಾಯನಿಕ ಸಮೀಕರಣ ಬರೆಯುವಾಗ ಪರಿಗಣಿಸಬಹುದಾದ ಅಂಶ ಏನಂತಂದ್ರೆ, ರಾಸಾಯನಿಕ ಸಮೀಕರಣವನ್ನು ಅರ್ಥಪೂರ್ಣ ಇನ್ನಷ್ಟು ಅರ್ಥಪೂರ್ಣವಾಗಿ ನಾವು ಮಾಡಬೇಕಾದ್ರೆ ಅವರ ಭೌತಿಕ ಗುಣಗಳನ್ನು ಕೂಡ ಬರಿಬೋದಾಗಿದೆ. ಏನು ಅಂತಂದರೆ ಪ್ರತಿವರ್ತಕ ಮತ್ತು ಉತ್ಪನ್ನಗಳಲ್ಲಿ ಅವುಗಳ ಭೌತಿಕ ಗುಣ ಘನ ಆಯಿತು, ದ್ರವ ಆಯಿತು, ಅನಿಲ ಆಯಿತು ಮತ್ತು ಜಲಿ ಆಯಿತು ಎಂದು ಬರೆದಿದ್ದೇ ಆದರೆ ಇನ್ನಷ್ಟು ಅರ್ಥಪೂರ್ಣವಾಗಿ ನಾವು ಪ್ರತಿವರ್ತ ರಾಸಾಯನಿಕ ಸಮೀಕರಣವನ್ನು ಬರಿಬಹುದಾಗಿದೆ ಅನ್ನುವಂಥದ್ದು. ಇಲ್ಲಿ ನೋಡೋದಾದರೆ ಅವುಗಳ ಭೌತಿಕ ಸ್ಥಿತಿಗಳ ಆಧಾರದ ಮೇಲೆ ನಾವು ರಾಸಾಯನಿಕ ಸಮೀಕರಣಗಳನ್ನು ಬ ಸರಿದೂಗಿಸಿ ಬರಲಾಗಿದೆ. ಅವುಗಳನ್ನು ನೋಡಿ ನೀವು ಅರ್ಥ ಮಾಡ್ಕೊಳ್ಳಬಹುದಾಗಿದೆ. ಆತ್ಮೀಯ ನನ್ನ ವಿದ್ಯಾರ್ಥಿ ಮಿತ್ರರೇ, ಇವತ್ತಿನ ಸಂಚಿಕೆಯಲ್ಲಿ ರಾಸಾಯನಿಕ ಕ್ರಿಯೆಗಳು, ರಾಸಾಯನಿಕ ಸಮೀಕರಣ ಮತ್ತು ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವ ಒಂದು ನಿಯಮಗಳೇನೇನದಾವ ಮತ್ತು ಯಾವ ರೀತಿ ನಾವು ಸರಿದೂಗಿಸುವುದು ಅನ್ನೋದನ್ನು ನಾವು ಡೀಟೇಲ್ ಆಗಿ ಸರಳ ರೀತಿಯಾಗಿ ನೋಡಿದ್ದೀವಿ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಮ್ಮ education dot in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.